ನಮ್ಮ ಚಂದ್ರು ಅವರು ಫೋನ್ ಮಾಡಿದ್ರು, ದಶಾವರ ಚಂದ್ರು ಅವರು, ಹೀಗೆ ಒಂದು ಸಿನಿಮಾಕ್ಕೆ ಇದಿದೆ, ನೀವು ಬಂದು ಬೆಂಗಳೂರಲ್ಲಿ ಭೇಟಿ ಮಾಡಬೇಕು ನಮ್ಮ ಡೈರೆಕ್ಟರ್ನ ಅಂದರು. ನಾನಾಗ ಬೆಂಗಳೂರಿನಿಂದ ದೂರ ಉಳಿದಿದ್ದರಿಂದ ನನಗೆ ಬೆಂಗ್ ಅಂದರೆ ಸಿನಿಮ್ ಸಿನಿಮಾದ ಆಗು ಹೋಗುಗಳು ಅಂತ ನಾನು ಅಷ್ಟು ಫಾಲೋ ಮಾಡ್ತಿರ್ಲಿಲ್ಲ. ಕರಿಯಾ ಸಿನಿಮಾ ಬಂದಿತ್ತು ಆಲ್ರೆಡಿ. ಕರಿಯಾ ಸಿನಿಮಾ ತಕ್ಕ ಮಟ್ಟಿನ ಯಶಸ್ಸು ಕಂಡಿತ್ತು ಅನ್ನೋದು ನನಗೆ ಗೊತ್ತಿರಲಿಲ್ಲ. ಸೊ ಪ್ರೇಮ್ ಅವ್ರ ಬಗ್ಗೆ ನನಗೆ ಗೊತ್ತಿರಲಿಲ್ಲ. ಪ್ರೇಮ್ ಅವ್ರನ್ನ ಭೇಟಿ ಮಾಡಬೇಕು ಅಂತ ಚಂದ್ರು ಹೇಳಿದ್ರು. ಸರಿ, ಆವಾಗ ಬೆಂಗಳೂರಿಗೆ ಬರೋನಿದ್ದೆ, ಬೆಂಗಳೂರಿಗೆ ಬಂದೆ, ಭೇಟಿಯಾದೆ. ಪ್ರೇಮ್ ಫಸ್ಟ್ ಮೀಟಿಂಗ್ನಲ್ಲೇ ಅವ್ರದ್ದು ವಿಜಯನಗರದಲ್ಲಿ ಒಂದು ಆಫೀಸ್ ಇತ್ತು, ವಿಜಯನಗರಕ್ಕೆ ಹೋಗಿದ್ದೆ. ಒಂಥರ ಕ್ಯಾರೆಕ್ಟ್ರು ಅಂತ ಅನ್ನಿಸ್ತು ನನಗೆ. ಅವರು ತುಂಬ ಹೈಪರ್, ಅಲ್ಲ ಬಸ್ ಬಸ್ ಏನು ಗೊತ್ತಾ, ಹಿಂಗೆ ಬರೋದು ಗೊತ್ತು, ಹಿಂಗೆ ಬರೋದು, ಈ ಥರ ಮಾತಾಡ್ತಾರಲ್ಲ ಈ ಅಪ್ಪ ಅಂತ ಅಂದ್ಕೊಂಡೆ ನಾನು first. But one thing that struck me from from day one, ನಾನು ಫಸ್ಟ್ ಟೈಮ್ ಅವ್ರನ್ನ ಮೀಟ್ ಮಾಡಿದಾಗ ನಿಂದಲೂ ನನಗೆ ಅನಿಸಿದ್ದು ಫಸ್ಟ್ ಥಾಟ್, ಈ ಅಪ್ಪನ ಎನರ್ಜಿನೇ ಸಿಕ್ಕಾಪಟ್ಟೆ ಇದೆ, ಒಂಥರ ವಿಭಿನ್ನವಾಗಿದೆ ಎನರ್ಜಿ. ನಾನು ಎಲ್ಲ ಏನೋ ಶಾಂತವಾಗಿರೋ ಡೈರೆಕ್ಟರ್ಸ್ನೇ ನೋಡಿದ್ದಿದ್ದು, ಅಂಥವ್ರ ಜೊತೆನೇ ಕೆಲಸ ಮಾಡಿದ್ದಿದ್ದು. ಪ್ರೇಮ್ ಅವ್ರದ್ದು ಎನರ್ಜಿನೇ ಒಂಥರ ವಿಭಿನ್ನವಾಗಿತ್ತು. ಈ ಈ ಒಂಥರ ಗೋ ಗೆಟರ್ಸ್ ಅಂತಾರಲ್ಲ, ಹಸ್ಲರ್ಸ್ ಅಂತಾರಲ್ಲ, ಹಸ್ಲರ್ ಥರ ಎನರ್ಜಿ. ಆ ಎನರ್ಜಿ ನಾನು ಕಂಡಿರಲಿಲ್ಲ ಮುಂಚೆ. ಸೊ ಏನೋ ಇದೆ ಅಂತ ಅವತ್ತು ಕೂಡ, ಅವತ್ತು ಅಜಯ್ ಕೂಡ ಬಂದಿದ್ರು ಆವಾಗಲ್ಲಿ. ಅಜಯ್ದು ನಂದು ಭೇಟಿ ಮೊದಲನೇ ಸರ್ತಿ ಅಲ್ಲೇ ಆಗಿದ್ದು ಆಫೀಸ್ನಲ್ಲಿ. ಆಗ ಆಲ್ರೆಡಿ ಸಾಂಗ್ ಇದಾಗಿತ್ತು, ಸಾಂಗ್ ರೆಕಾರ್ಡಿಂಗ್ ಆಗಿತ್ತು, ಸಾಂಗ್ಸ್ ಎಲ್ಲ ಹಾಕಿ ಕೇಳಿಸಿದ್ರು. ಸಖತ್ ಕ್ಯಾಚಿ ಅಂತ ಅನ್ನಿಸ್ತು. ಬ್ರಹ್ಮ ವಿಷ್ಣು ಶಿವ ಇದನ್ನು ಹಾಡು ಕೇಳಿಸಿದ್ರು ನನಗೆ, ತುಂಬ ಚೆನ್ನಾಗಿದೆ ಅಂತ ಅನಿಸಿತ್ತು. ಆರ್ ಪಿ ಪಟ್ನಾಯಕ್ ಅವರು ದೊಡ್ಡ ಹೆಸರು ಆವಾಗ, ತಮ್ಮ ತೆಲುಗುನಲ್ಲಿ ದೊಡ್ಡ ದೊಡ್ಡ ಹೆಸರುಗಳು ಮಾಡಿದರು. ಸೊ ಅವ್ರನ್ನ ಕರ್ಕೊಂಬಂದಿದ್ದೀವಿ ಅಂತೆಲ್ಲ. ನನಗೆ ಆವಾಗ ಸುರೇಶ್ ಅವ್ರ ಪರಿಚಯ ಇರಲಿಲ್ಲ, ನಮ್ಮ ನಿರ್ಮಾಪಕರು ಎನ್ ಎಂ ಸುರೇಶ್ ಅವರ ಪರಿಚಯ ಇರಲಿಲ್ಲ. ಸೊ ಮೊದಲು ಪರಿಚಯ ಆಗಿದ್ದು ನನಗೆ ಪ್ರೇಮ್ ಅವರದ್ದೇನೆ. ಬಟ್ ಇವಾಗಿನವರೆಗೂ ನನಗೆ ಗೊತ್ತಿಲ್ಲ ನಾನು ಆ ಸಿನಿಮಾಗೆ ಆಯ್ಕೆ ಹೇಗಾಗದ್ದೆ ಹೇಗಾದೆ ಅಂತ ನನಗೆ ಗೊತ್ತಿಲ್ಲ. Because ನಾನು ಪ್ರೇಮ್ ಪರಿಚಯ ಇರಲಿಲ್ಲ, ನಾನು ಯಾರಿಗೂ ನಾನು ಫೋಟೋಗ್ರಾಫ್ಸ್ ಕೊಟ್ಟಿರಲಿಲ್ಲ, ಸುರೇಶ್ ಅವ್ರ ಪರಿಚಯ ಇರಲಿಲ್ಲ, ಅವ್ರಿಗೆ ಫೋಟೋಗ್ರಾಫ್ಸ್ ಕಲ್ಪ್ ತಲುಪಿಸಿರ್ಲಿಲ್ಲ. ಸೊ ನನಗೆ ಈವರೆಗೂ ಇವಾಗವರೆಗೂ ಗೊತ್ತಿಲ್ಲ ಯಾರ ಕಡೆಯಿಂದ ನನಗೆ ಅದು ಆಫರ್ ಬಂತು, ಹೇಗೆ ಬಂತು ಅಂತ. ಬಟ್ ಬಂತು, ಒಪ್ಕೊಂಡೆ. ಸಾಫ್ಟ್ ರೋಲ್ಗಿಂತ ಈ ಥರದ್ದು ಈ ಕಂತ್ರಿ ರೋಲು, ನೆಗೆಟಿವ್ ರೋಲೇ ಚೆನ್ನಾಗಿರುತ್ತೆ ಅಂತ ಡಿಸೈಡ್ ಮಾಡಿದ್ವು. ಸಾಫ್ಟ್ ಫೇಸ್ ಇದೆ ನನಗೆ, ಈ ಸಾಫ್ಟ್ ಫೇಸ್ ಕೈಲಿ ಆ ಥರ ಆ್ಯಂಟಿ ಹೀರೋ ಇದನ್ನು ಕೆಲಸಗಳನ್ನು ಮಾಡಿಸಿದ್ರೆ ಅದೊಂಥರ ಒಂಥರ ಶಾಕಿಂಗ್ ಆಗಿ ಎಫೆಕ್ಟಿವ್ ಆಗಿರುತ್ತೆ ಅಂತ ಡಿಸೈಡ್ ಮಾಡಿ ನನಗೆ ಆ ಪಾತ್ರ ಬಂತು. ಅಜಯ್ ಅಜಯ್ ತುಂಬ ಮುಗ್ಧತೆ ಇರೋ ಇದು. ಸೊ ಅಜಯ್ಗೆ ಆ ಪಾತ್ರ ಇನ್ನೊಂದು ಸಾಫ್ಟ್ ಕ್ಯಾರೆಕ್ಟರ್ ಆಗುತ್ತೆ, ಇವನು ಕೇಡಿ ನನ್ನ ಮಗ ಅಂತ ಅವ್ರು ಯಾವಾಗಲೂ ಹೇಳೋರು.
ನೀನು ನೋಡಮ್ಮ, ಇದೊಂಥರ ಇಂಡಿಯಾ ಪಾಕಿಸ್ತಾನ ಥರ, ನೀನು ಪಾಕಿಸ್ತಾನ ಅಂತ ನನಗೆ ಹೇಳೋರು ಈ ಪ್ರೇಮ್. ಸೊ ನನಗೆ ಅದು ತಲೆನಲ್ಲಿ ಸೆಟ್ ಆಗೋಗಿತ್ತು. But again shooting for that was was amazing. Hero ಆಗಿ ಅಥವಾ ಹೀರೋ ಅಥವಾ ಲೀಡ್ ರೋಲ್ನಲ್ಲಿ ಇನ್ನೊಂದು ಎಕ್ಸ್ಪೀರಿಯನ್ಸ್, ಅದು ಹೊಸ ಎಕ್ಸ್ಪೀರಿಯನ್ಸು. ಒಂಥರ ಜವಾಬ್ದಾರಿ ಇರುತ್ತೆ ಅನ್ನೋದು ಆವಾಗ ಗೊತ್ತಾಯಿತು. ಒಬ್ಬ ಹೀರೋ ಆಗಿ ಇದು ಮಾಡಿದಾಗ ಎಲ್ಲ ಡೈಲಾಗ್ಸು ಚೆನ್ನಾಗಿ ನೋಡ್ಕೊಳ್ಬೇಕು, ಆ್ಯಕ್ಟಿಂಗು, ಡಾನ್ಸು, ಫೈಟ್ಸು ಎಲ್ಲ ಚೆನ್ನಾಗಿ ಮಾಡಬೇಕು ಅನ್ನೋದ್ರ ಒಂದು ಎಷ್ಟು ಪ್ರೆಷರ್ ಇರುತ್ತೆ ಅನ್ನೋದು ಗೊತ್ತಾಯಿತು.
ಬಟ್ ಇಬ್ರು ಪಾತ್ರ ಸೆಲೆಕ್ಟ್ ಮಾಡ್ಕೊಳ್ಳೋವಾಗ ಏನೋ ಅದು ಬೇಕು ಅಂತ ಅನ್ನಿಸ್ತಾ?
ಇಲ್ಲ, I I don't think we had a choice. ನಮಗೆ ನಮಗೆ ಇದು ಇದು ಬೇಕಾ ಇದು ಬೇಕಾ ಅಂತ ಕೇಳೋ ಅಷ್ಟೆಲ್ಲ ನಾನೇನು ದೊಡ್ಡ ಆರ್ಟಿಸ್ಟ್ ಆಗಿರಲಿಲ್ಲ. I think it was already predetermined. But ಅದು ಹೇಳಿದಾಗ this is the this is the reason ಅಂತ ಹೇಳಿದಾಗ, ನೀನು ಈ ಕಾರಣಕ್ಕೆ ನಿನಗೆ ಈ ಪಾತ್ರ ಕೊಡ್ತಾ ಇರೋದು, ಈ ಪಾತ್ರಕ್ಕೆ ನೀನು ಚೆನ್ನಾಗಿರ್ತೀಯ ಅಂತ ಅನ್ನಿಸ್ತಾ ಇರೋದು ಅನ್ನೋ ಫೋರ್ ಥಾಟ್ ಇತ್ತು ಅವ್ರಿಗೆ, ಆ ವಿಷನ್ ಇತ್ತು ಪ್ರೇಮ್ ಅವ್ರಿಗೆ, ಈ ಒಂದು ಆ್ಯಂಟಿ ಹೀರೋ ಪಾತ್ರಕ್ಕೆ ಅಂತ.
ಕಂತ್ರಿ ಪಾತ್ರ.
Because ಅದನ್ನು ನಾನು ಅಕ್ಸೆಪ್ಟ್ ಮಾಡಿದೆ ಆವತ್ತೇ. ಅವ್ರು ಹೇಳಿದ ತಕ್ಷಣ ನನಗೆ ಏನು ಹಿಂಜರಿಕೆನೇ ಆಗಲಿಲ್ಲ, ಮುಜುಗರ ಆಗಲಿಲ್ಲ, ಏನು ಹಿಂಜರಿಕೆ ಆಗಲಿಲ್ಲ. ಹೇಗಪ್ಪ ಇದು ಆ್ಯಂಟಿ ಹೀರೋ ಮಾಡಿದ್ರೆ ನನಗೆ ಇಮೇಜ್ ಹೊಟ್ಟೋಗುತ್ತೇನೋ, ಇನ್ನೊಂದಾಗುತ್ತೇನೋ, ಮತ್ತೊಂದಾಗುತ್ತೆ, ಏನೂ ತಲೆಗೆ ಬರಲಿಲ್ಲ. Because I knew that ಆ ಪಾತ್ರಕ್ಕೆ ನಾನು ಸೂಟ್ ಆಗ್ತೀನಿ. ಆ್ಯಂಡ್ ನನ್ನ ಸಾಫ್ಟ್ ಫೇಸು ಕೆಲವೊಂದು ಸರ್ತಿ ಸಾಫ್ಟ್ ಫೇಸ್ ಹಿಂದ್ಗಡೆ ಒಂಥರ ಗೋಮುಖ ವ್ಯಾಘ್ರ ಅಂತಾರಲ್ಲ, ಆ ಥರದ್ದೊಂದು ಪಾತ್ರ ಮಾಡೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ ಅಂತ ಅನ್ನಿಸ್ತು. ಮುಖದಲ್ಲಿ ಏನೂ ಕ್ರೌರ್ಯ ಇಲ್ಲದೆ, ಏನೂ ಕಂತ್ರಿತನ ಕಾಣಿಸ್ದೆ, ಬಿಟ್ಟುಕೊಡದೆ ಮಾಡೋ ಕೆಲಸಗಳೆಲ್ಲ ಕೆಟ್ಟ ಕೆಟ್ಟ ಕೆಲಸ, ತಪ್ಪು ಕೆಲಸ ಇರುತ್ತಲ್ಲ, ಅದನ್ನು ಅದನ್ನು ತೋರಿಸಿದಾಗ I think audience ಮೇಲೆ ಇಂಪ್ಯಾಕ್ಟ್ ಜಾಸ್ತಿ ಆಗುತ್ತೆ ಅನ್ನೋ ಥಾಟು ನನಗೆ ತುಂಬ ಇಷ್ಟ ಆಯಿತು. And I I agreed with that thought. So from day one I was I was fixed for that role. And I okay ಗುರು, ಇದು ಸಖತ್ತಾಗಿ ಬರುತ್ತೆ, ಚೆನ್ನಾಗಿ ಮಾಡೋಣ ಗುರುವೇ ಅಂತ, ಗುರುಗಳೇ ಅಂತಲೇ ನಾನು ಕರೆಯೋದು ಪ್ರೇಮ್ ಅವ್ರನ್ನ. ಸೊ ಅಲ್ಲಿ ಅದೊಂದು ಒಂದು ಕೆಮಿಸ್ಟ್ರಿ ತುಂಬ ಚೆನ್ನಾಗಿ ಮೂಡ್ ಬಂತು ನಮಗೆ ಆ್ಯಕ್ಚುಲಿ. ಸಾಂಗ್ ರೆಕಾರ್ಡಿಂಗಿಂದ ಹಿಡಿದು ಎಲ್ಲವನ್ನೂ ನಾವು ಒಟ್ಟಿಗೆ ಮಾಡಿಸೋದು. ಶಂಕರ್ ಅವ್ರದ್ದು ಒಂದು ಸಾಂಗ್ ಮಾಡಿದ್ವಿ, ಶಂಕರ್ ಮಹಾದೇವನ್ ಅವ್ರದ್ದು. ಆ ಟೈಮ್ನಲ್ಲೂ ನಾನು ಜೊತೆಗಿದ್ದೆ. ಆ್ಯಂಡ್ ಎಲ್ಲರೂ ಒಂದು ಒಂದು ಹೊಸ ತಂಡ ಅಂತ ಹೇಳ್ಬೋದು, ಹೊಸದಾಗಿರೋ ತಂಡ ಅದು. ಪ್ರೇಮ್ ಅವರು, ನಾಗೇಂದ್ರ ಪ್ರಸಾದ್ ಅವರು ಲಿರಿಕ್ಸ್ ಬರೆದಿದ್ರು, ಸಂಭಾಷಣೆ ಬರೆಯೋಕ್ಕೆ ಮಳವಳ್ಳಿ ಸಾಯಿ ಕೃಷ್ಣ ಇದ್ದರು, ಚಂದ್ರು ಅಂತ ನಮ್ಮ ಸಿನಿಮಾಟೋಗ್ರಫರ್ ಇದ್ದರು, ರಮ್ಯಾ ಅವರು ಆಗ್ತಾನೆ ಒಂದು ಸಿನಿಮಾ ಮಾಡಿದರು, ಅಪ್ಪು ಅವ್ರ ಜೊತೆಗೆ ಒಂದು ಸಿನಿಮಾ ಮಾಡಿದರು, ಅಜಯ್ ಹೊಸಬ್ರು, ನಾನು ಒಂದು ಸಿನಿಮಾ ಮಾಡಿದ್ದೆ. ಸೊ ಎಲ್ಲ ಹೊಸಬ್ರೇ ಇದ್ದಾಗ ಒಂಥರ ಅದೊಂದು ವೈಬ್ ಬೇರೆ ಇರುತ್ತೆ, ಒಂದು ಎನೆ ಎನರ್ಜಿ ಬೇರೆ ಇರುತ್ತೆ. ಆ ಎಲ್ಲ ಎನರ್ಜಿ ಒಟ್ಟು ತಂದು ಮಾಡಿದಂಥ cinema excuse me. Shooting atmosphere ಅಂತಂದರೆ ಮೊದಲನೇ ದಿನದ ಶೂಟಿಂಗೇ ನೆನಪಾಗುತ್ತೆ ನನಗೆ. ಮುಹೂರ್ತ ಮುಹೂರ್ತದ ದಿವಸದಿತ್ತು, ಆವತ್ತೇ ಸಾಂಗ್ ಸೀಕ್ವೆನ್ಸ್ ಇಟ್ಕೊಂಡಿದ್ರು. ಸರಿ, ನಾನು ಪ್ರೊಡಕ್ಷನ್ ಮ್ಯಾನೇಜರ್ ಅವ್ರ ಹತ್ರ, ಪ್ರೊಡಕ್ಷನ್ ಮ್ಯಾನೇಜರ್ ಹತ್ರ ಎಲ್ಲ ಇನ್ನೊಬ್ಬರು ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಥರ ಇದ್ದರು. ಅವ್ರಿಗೆ ಸರ್ ನನ್ನ ಹತ್ರ ಟ್ರಾವೆಲ್ ಮಾಡೋಕ್ಕಿದ್ದಿಲ್ಲ, ನಾನು ಬೈಕಲ್ಲಿ ಬರಬೇಕಾಗುತ್ತೆ, ಟೂ ವೀಲರಲ್ಲಿ ಬರಬೇಕಾಗುತ್ತೆ, ಕಾರ್ ಕಳ್ಸೋಕ್ಕಾಗತ್ತಾ ಅಂತ ಕೇಳಿದ್ದೆ. ಏ ಬಾರಮ್ಮ ನೀನು ಸಾಕು ಕಾರ್ಗಿರಲ್ಲ ಅಂತೇನೋ ಹೇಳಿದರು. ಅದು ಯಾರು ಅಂತ ಹೇಳೋದು ಬೇಡ. ಬಟ್ ಸರಿ, ಆವತ್ತು ನಾನು ಟೂ ವೀಲರ್ ನನ್ನ ಕೈನೆಟಿಕ್ ಹೊಂಡಾದಲ್ಲೇ ಹೋಗಿದ್ದೆ. ಶೂಟಿಂಗ್ ಎಲ್ಲ ಮುಗೀತು, ವಾಪಸ್ ಬರೋ ಹೊರಟೋ ಹೊರಡೋ ಟೈಮ್ಗೆ ದಬ ದಬ ಅಂತ ಮಳೆ ಬಂತು. ನಾನು ಮಳೆನಲ್ಲೇ ಹೊರಡೋಕ್ಕೆ ಹೋದೆ. ಆಗ ನಮ್ಮ ಸುರೇಶ್ ಅವರು ಗಾಡಿ ನಿಲ್ಲಿಸಿದ್ರು. ಅವ್ರ ಕಾರಲ್ಲಿ ನಿಲ್ಸ್ಕೊಂಡು ಕೂತ್ಕೊಂಡಿದ್ರು. ಗಾಡಿ ನಿಲ್ಲಿಸ್ಬಿಟ್ಟು, ಏನಮ್ಮ ಏನು ಟೂ ವೀಲರಲ್ಲಿ ಹೋಗ್ತಿದ್ಯಾ ಅಂದರು. ಸರ್ ನಾನು ಕೇಳಿದೆ ಕಾರ್ ಕಳಿಸಿ ಅಂತ, ಆಗಲ್ಲ ಅಂತ ಹೇಳಿದ್ರು. ಅಂದೆ ಯಾರದು ಅಂತ ಅವ್ರಿಗೆ ಕ್ಲಾಸ್ ತೊಗೊಂಡು ನನಗೆ ಆಮೇಲಿಂದ ನನ್ನ ಕಾರ್ ಕಳ್ಸೋಕೆ ಶುರು ಮಾಡಿದ್ರು. Because it is important that ನಾವು ಎಲ್ಲೋ ಮಳೆನಲ್ಲಿ ಓಡಿಸ್ತಿರ್ತೀವಿ, ಎಲ್ಲ ಗಾಡಿ ಬಿದ್ದೋಯ್ತು, ಏನೋ ಆಕ್ಸಿಡೆಂಟ್ ಆಯಿತು ಅಂತಂದರೆ ಪ್ರೊಡ್ಯೂಸರ್ಗೆ ಲಾಸ್ ಆಗುತ್ತೆ. ಅದನ್ನು ಅವರು ಅರ್ಥ ಮಾಡ್ಕೊಂಡ್ರು. ಆ್ಯಂಡ್ ನಮಗೆ it's important that ನಾವು ಇದನ್ನೆಲ್ಲ ಕಾಪಾಡ್ಕೊಳ್ಬೇಕಾಗಿರೋದು ಅಂತ. ಸೊ ಸೇಫ್ಟಿ ಸೇಕ್ಗೋಸ್ಕರ ಇನ್ಯಾವುದೇ ಟ್ಯಾಂಟ್ರಮ್ಸ್ಗೆಲ್ಲ ಸೊ ಕಾರ್ ಕಳ್ಸೋಕೆ ಶುರು ಮಾಡಿದ್ರು, ಕಾರಲ್ಲೇ ಹೋಗ್ಬಿಟ್ಟು ಬರೋದು ಅಂತ ಶುರು ಆಯಿತು. Not that I expected all that, but ಚೆನ್ನಾಗಿತ್ತು, ಬೇಡ ಅಂತ ಹೇಳೋಂಗಿರಲಿಲ್ಲ. ಅಜಯ್ದು ನಂದು ಒಂದು ಬಾಂಧವ್ಯ ಆವಾಗಲೇ ಬೆಳೆದ್ಬಿಟ್ಟಿತ್ತು. We are we were already friends. ನಂದು ಅಜಯ್ದು ಒಂಥರ ಭಾಯಿ ಭಾಯಿ ಅಂತಾರಲ್ಲ, ಅಣ್ಣ ತಮ್ಮಂದ್ರ ಥರ ಆಗೋಗಿದ್ವಿ. ಚೆನ್ನಾಗಿ ಮಾತಾಡ್ಕೊಂಡಿರ್ತಾ ಇದ್ವಿ, ಹಾಡು ಹೇಳ್ಕೊಂಡಿರ್ತಾ ಇದ್ವಿ. ಆ್ಯಂಡ್ ನಾನು ಸ್ವಲ್ಪ ಹೈಪರ್ ಕ್ಯಾರೆಕ್ಟರ್, ಅವನಿಗೆ ಕಂಪೇರ್ ಮಾಡಿದ್ರೆ ನಾನೇ ಹೈಪರ್ ಕ್ಯಾರೆಕ್ಟ್ರು, ಅವನು ಮಾತೇ ಆಡಲ್ಲ ಅವನು ಅಜಯ್. ಸೊ ನನಗೆ ಅವನಿಗೆ ಕರೆಕ್ಟಾಗಿ ಬ್ಯಾಲೆನ್ಸ್ ಆಗ್ತಾಯಿತ್ತು. ರಮ್ಯಾ ಅವರು ರಮ್ಯಾ she we knew that ಅವರು ಅಪ್ಪೂರ್ ಜೊತೆಗೆ ಆಲ್ರೆಡಿ ಒಂದು ಸಿನಿಮಾ ಮಾಡಿದರು, ಅಭಿ ಸಿನಿಮಾ ಮಾಡಿದರು. ಆ್ಯಂಡ್ ಅಗೇನ್ ಅವರು ಸಿನಿಮಾಕ್ಕೆ ಬರೋ ಇದ್ರ ಟೈಮ್ನಲ್ಲಿ she had an ಆರಾ ಅಂತಾರಲ್ಲ, ಒಂದು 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 ಆರಾ ಇತ್ತು ಅವ್ರು ಆಲ್ ಅವರು ಸಿಟ್ಟಿಗೆ ಬಂದಾಗ ಇದು ಬಂದಾಗ ಎಲ್ಲ. ಹೀರೋಯಿನ್ ಅಂತಂದಮೇಲೆ ಅದು ಸಹಜವಾಗಿ ಒಂದು ಒಂದು ಇದಿರುತ್ತೆ, ಒಂದು ಲೆವೆಲ್ ಇರುತ್ತೆ. ಸೊ ಆ್ಯಂಡ್ ಅವ್ರ ಬಗ್ಗೆ ಕೆಲವುದನ್ನು ಕೆಲವುದು I think ತಪ್ಪು ಕಲ್ಪನೆಗಳಿತ್ತು ಅಂತ ಅನಿಸುತ್ತೆ ಜನರ ಕಡೆಯಿಂದ. ನನಗೇನು ಹಾಗೆ ಅನ್ನಿಸ್ಲಿಲ್ಲ. ಸೆಟ್ನಲ್ಲಿದ್ದಾಗ she was very good, she was very fun to work with. In fact ನಾವು ಚೆನ್ನಾಗಿ ಮಜಾ ಮಾಡ್ತಾಯಿದ್ವಿ. ನಾನು, ಅಜಯ್ ಆ್ಯಂಡ್ ರಮ್ಯಾ ಮೂರು ಜನ ಚೆನ್ನಾಗಿ ಹರಟೆ ಹೊಡ್ಕೊಂಡು ಚೆನ್ನಾಗಿ ಮಜಾ ಮಾಡ್ಕೊಂಡಿರ್ತಾ ಇದ್ವಿ. ಅವರು ಸಿನಿಮಾಗಳದ್ದು ಕತೆ ಹೇಳ್ಕೊಳ್ಳೋರು. ಸೊ ಆ್ಯಂಡ್ ಬೇರೆ ಅದರ್ ಇಂಟ್ರೆಸ್ಟ್ಸ್, ಕಾಮನ್ ಫ್ರೆಂಡ್ಸ್ ಅಂತೆಲ್ಲ ನಾವು ಹೆಚ್ಚಾಗಿ ಮಾತಾಡ್ತಾ ಇದ್ವಿ. ನನಗೇನು ಆ್ಯಟಿಟ್ಯೂಡ್ ಆಗಲಿ ಇನ್ನೊಂದಾಗಲಿ ಅಂತ ನನಗೆ ಯಾವತ್ತೂ ಅನಿಸಿದ್ದಿಲ್ಲ, ಆವತ್ತೂ ಅನಿಸಿದ್ದಿಲ್ಲ, ಇವತ್ತೂ ಅನಿಸಿದ್ದಿಲ್ಲ. She's she's always been a nice girl ಅಂತ ನನಗೆ ಅನಿಸ್ತು ಆವಾಗಲೇ. She is She's just forthright, ಅಂದರೆ ಇದ್ದಿದ್ದಾಗ ಹೇಳ್ತಾರೆ, ಹಿಂದೊಂದು ಮುಂದೊಂದು ಮಾತಾಡಲ್ಲ, ಎದುರುಗಡೆನೆ ಮಾತಾಡ್ಬಿಡ್ತಾರೆ. ಸೊ ನಿಷ್ಠುರವಾದಿ ಅಂತ ಹೇಳ್ಬೋದೇ ಹೊರತು ಅಹಂಕಾರಿ ಅಂತ ಹೇಳೋಕ್ಕೆ ನನಗಂತೂ ಅನಿಸಲ್ಲ. She is always been nice she is always been nice to me. So ನಾನು ಅವ್ರ ಬಗ್ಗೆ ಏನು ಆ ಥರದ್ದು ಯಾವುದನ್ನೇ ಯಾವುದೇ ಫೀಲಿಂಗ್ಸ್ ನನಗೆ ಬರೋಕ್ಕೆ ಅವಕಾಶನೇ ಆಗಲಿಲ್ಲ. She was a very she was good friend back then also, and it was a great experience working with her. ನನ್ನ ಅವರ ಕಾಂಬಿನೇಷನ್ ಸೀಕ್ವೆನ್ಸ್ಗಳು, ಜಗಳ ಆಡೋ ಸೀಕ್ವೆನ್ಸಸ್ಸು, ಅದು ಇದು ಎಲ್ಲ ನಾವು ಚೆನ್ನಾಗಿ ವರ್ಕೌಟ್ ಮಾಡ್ತಾಯಿದ್ವಿ. ಇಲ್ಲಿ ಈ ಟೈಮ್ನಲ್ಲಿ ಇದು ಬಂದರೆ ಹಿಂಗೆ ಚೆನ್ನಾಗಿರುತ್ತೆ, ಆವಾಗ ನಾನು ಟಕ್ಕಂತ ಹಿಂಗೆ ಕಟ್ ಮಾಡ್ಬೋದು, ಈ ಥರದ್ದೆಲ್ಲ ಮಾತಾಡ್ಕೊಂಡು she was open also. ಅದು ಅದು ಯಾಕೆ ಹಾಗೆ ಅವ್ರ ಬಗ್ಗೆ ಇದು ಬಂದಿತ್ತೋ, ತಪ್ಪು ಕಲ್ಪನೆ ಬಂದಿತ್ತೋ ನನಗೆ ಗೊತ್ತಿಲ್ಲ. She she was very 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 much fun to work with. So ಆ ಸಿನಿಮಾ ಕ್ವೈಟ್ ಈವೆಂಟ್ಫುಲ್. ನಾನು ಫೈಟ್ ಸೀಕ್ವೆನ್ಸ್ ಮಾಡೋವಾಗ ಒಂದು ಸರ್ತಿ ನನ್ನ ಕಾಲು ಸ್ಪ್ರೇನ್ ಮಾಡಿಕೊಂಡೆ, ಅದಕ್ಕೆ ಅಂತ ಎರಡು ಮೂರು ದಿನ ಶೂಟಿಂಗ್ ಕ್ಯಾನ್ಸಲ್ ಮಾಡಿದ್ರು. ಅದೊಂದು ಅದೊಂದು ಗಿಲ್ಟ್ ಇರುತ್ತೆ, ಅಯ್ಯೋ ನನ್ನಿಂದಕ್ಕೆ ಶೂಟಿಂಗ್ ಕ್ಯಾನ್ಸಲ್ ಆಗೋಯ್ತಲ್ಲ, ಪ್ರೊಡ್ಯೂಸರ್ಗೆ ಇಷ್ಟು ಲಾಸ್ ಆಗುತ್ತಲ್ಲ ಅಂತೆಲ್ಲ. ಆವಾಗ ಇನ್ನೊಂದು ರೀತಿಯ ಜವಾಬ್ದಾರಿ ಅರಿವಾಗುತ್ತೆ. ಹೀರೋ ಅಂದಮೇಲೆ ಅಥವಾ ಒಂದು ಲೀಡ್ ಕ್ಯಾರೆಕ್ಟರ್ ಮಾಡ್ತಿದ್ದಾಗ ನಿಮ್ಮನ್ನು ನೀವು ಕಾಪಾಡ್ಕೋಬೇಕಾಗಿರೋದು ಎಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ. ನಿಮ್ಮ ಸೇಫ್ಟಿ ಮೇಲೆ ಇಡೀ ಸಿನಿಮಾ ಶೆಡ್ಯೂಲು, ಶೂಟಿಂಗ್ ಶೆಡ್ಯೂಲು ಎಲ್ಲ ನಿರ್ಧಾರಿತವಾಗಿರುತ್ತೆ. ನಿಮ್ಗೊಬ್ರಿಗೆ ಏನಾದರೂ ಅಫೆಕ್ಟ್ ಆದರೆ, ಹುಷಾರು ತಪ್ಪಿದ್ರೆ, ಏನೋ ಆ್ಯಕ್ಟ್ ಏನೋ ಆ್ಯಕ್ಟ್ ಮಾಡೋವಾಗಲೇ, ಫೈಟ್ ಮಾಡೋವಾಗಲೇ ಏನೋ ಗಾಯ ಗೀಯ ಮಾಡಿಕೊಂಡ್ರೆ ಇಡೀ ತಂಡಕ್ಕೆ ಅಫೆಕ್ಟ್ ಆಗುತ್ತೆ ಅನ್ನೋದ್ರ ಜವಾಬ್ದಾರಿ ಎಲ್ಲ ನಮ್ಗೆ ಆವಾಗ ಗೊತ್ತಾಗಿದ್ದು. ಲೀಡ್ ಆರ್ಟಿಸ್ಟ್ ಆಗೋವರೆಗೂ ಅಲ್ಲಿ ಯಾವ್ದು ಗೊತ್ತಾಗಿರಲಿಲ್ಲ. ಸೊ ಲೀಡ್ ಆರ್ಟಿಸ್ಟ್ ಅಂತ ಮಾಡೋಕ್ಕೆ ಶುರು ಮಾಡಿದ್ಮೇಲೆ, ಓ ಹೀಗೆಲ್ಲ ಇರುತ್ತೆ ಗುರು, then I have to take care of myself ಅಂತ ಸ್ವಲ್ಪ ಕೇರ್ಫುಲ್ಲಾಗಿ ಆ್ಯಕ್ಟ್ ಮಾಡೋದು ಅಥವಾ ಫೈಟ್ ಮಾಡೋವಾಗ ಇದ್ರದ್ದೆಲ್ಲ ಅದೆಲ್ಲ ಶುರು ಆಯಿತು. ಆಗ ಒಂದಷ್ಟು ಏಟ್ ತಿಂದಿದ್ದೀನಿ ಫೈಟ್ ಸೀಕ್ವೆನ್ಸಸಲ್ಲಿ ಆ ಸಿನಿಮಾದಲ್ಲಿ ಮಾಡುವಾಗ. But it was all good fun. Different Danny ಅವರು ಅವರು ಫಸ್ಟ್ ಟೈಮ್ ಅವಾಗ ಫೈಟ್ ಡೈರೆಕ್ಟ್ರಾಗಿ ಮಾಡಿದರು. It was a great great working experience. Energy, excuse me ಅಂತಂದರೆ ನನಗೆ ಮೊದ್ ಮೊದಲು ತಲೆಗೆ ಬರೋದೇ energy. High energy set, high energy actors, high energy co artists, ಎಲ್ಲ ಟೆಕ್ನಿಷಿಯನ್ಸು ಅಷ್ಟೇ, ಪಟ್ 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 ಪಟ ಅಂತ ಕೆಲಸ ಮಾಡೋರು, ಪಾದರಸ ಥರ ಇರೋರು. ಅದೇ ಒಂಥರ ಒಂದು ಒಂದು ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಅದು. It was amazing. ಆ ಸಿನಿಮಾದ ಕ್ಲೈಮ್ಯಾಕ್ಸ್ ಶೂಟಿಂಗ್ಗೆ ನಾವು ಅದ್ರ ಹಿಂದಿನ ಎರಡು ದಿವಸ ಹಿಂದೆ ಪ್ರೀತಿಗೆ ಜನ್ಮ ನೀಡಿದ ಬ್ರಹ್ಮ ಅಜಯ್ ಮೇಲೆ ಪಿಕ್ಚರೈಸ್ ಮಾಡಿರೋ ಸಾಂಗ್ ಅದನ್ನು ಶೂಟ್ ಮಾಡ್ತಾಯಿದ್ವಿ. ಶೂಟಿಂಗ್ ಮುಗಿಸ್ಕೊಂಡು ಪ್ಯಾಕಪ್ ಎಲ್ಲ ಆದಮೇಲೆ ಹೊರಡೋಕ್ಕೆ ಮುಂಚೆ ಪ್ರೇಮ್ ಅವರು, ಸಾಯಿ ಕೃಷ್ಣ ಅವರು, ನಾನು ಕೂತ್ಕೊಂಡು ಕ್ಲೈಮ್ಯಾಕ್ಸ್ ಸೀಕ್ವೆನ್ಸ್ದು ಡೈಲಾಗ್ಸ್ ಬರಿತಾ ಇದ್ವಿ. ಅಂದರೆ ಬರಿತಾ ಇದ್ವಿ ಅಂದರೆ ನಾನು ಸಜೆಸ್ಟ್ ಮಾಡ್ತಾ ಇದ್ದೆ, ಅವರಿಬ್ಬರು ಬರೆಯೋರು.
ಹೀಗೆ ಹೀಗೆ ಮಾಡಿದ್ರೆ ಹೇಗೆ, ಹೀಗೆ ಹೇಳಿದ್ರೆ ಹೇಗೆ, ಹೀಗೆ ಮಾಡಿದ್ರೆ ಹೇಗೆ, ಇಲ್ಲಿ ಈ ಪದ ಬಳಸಿದ್ರೆ ಹೇಗೆ, ಈ ಥರದ್ದೆಲ್ಲ ನಾನು ಸಜೆಸ್ಟ್ ಮಾಡ್ತಾಯಿದ್ರೆ ಅವರು ದೊಡ್ಡ ಮನ್ಸು ಮಾಡಿ ಒಪ್ಕೊಂಡ್ರು ಕೆಲವುದೆಲ್ಲ. ಸೊ ಕ್ಲೈಮ್ಯಾಕ್ಸ್ ಸೀಕ್ವೆನ್ಸ್ದು ಸೀಕ್ವೆನ್ಸಲ್ಲಿ ಬರೆದ್ವಿ, ಡೈಲಾಗ್ಸ್ ಬರೆದ್ವಿ, ಕಂಠೀರವದಲ್ಲಿ ಶೂಟಿಂಗ್ ಮಾಡ್ತಾಯಿದ್ವಿ. ಅದೊಂದು ಮರೆಯಲಾಗದ ಘಟನೆ ಅದು. ಮಳೆ ಸೀಕ್ವೆನ್ಸು, ಪ್ರೊಪೆಲ್ಲರ್ ಫ್ಯಾನ್ಸು ಯೂಸ್ ಮಾಡ್ತಾ ಇದ್ದಾರೆ. ಥಂಡಿ ಅಂದರೆ ಥಂಡಿ, ಚಳಿ ಹೊಡಿತಾ ಇದೆ, ಬಟ್ ಅದರಲ್ಲಿ ಡೈಲಾಗ್ಸ್ ಹೇಳಬೇಕು. ಇಷ್ಟಿಷ್ಟುದ್ದ ಡೈಲಾಗ್ಸ್ ಬೇರೆ ಕೊಟ್ಬಿಟ್ಟಿದ್ದಾರೆ ನನಗೆ ಆ ಲಾಸ್ಟ್ ಸೀಕ್ವೆನ್ಸ್ದು. ನಡ್ಕೊಂಡು ನಡ್ಕೊಂಡು ಆ ಸಿನಿಮಾ ಕ್ಲೈಮ್ಯಾಕ್ಸ್ ಮಾಡಿದ್ದು. ಬಟ್ ಆ ಕ್ಲೈಮ್ಯಾಕ್ಸ್ ಸೀಕ್ವೆನ್ಸ್ ಎಲ್ಲ ಶೂಟಿಂಗ್ ಎಲ್ಲ ಮುಗಿದ ಮೇಲೆ ನನಗೆ ಒಂದು ಬೇರೆ ಲೆವೆಲ್ ಆಫ್ ಕಾನ್ಫಿಡೆನ್ಸ್ ಬಂದಿತ್ತು, ದಟ್ ಈ ಸಿನಿಮಾ ನನಗೇನೋ ತಂದು ಕೊಡುತ್ತೆ ಅಂತ ಒಂದು ಒಂದು ಕಾನ್ಫಿಡೆನ್ಸ್ ಇತ್ತು. ಸಿಂಪ್ಲಿ because ಆ ಆ ಸ್ಕೇಲ್, ಆ ಎಕ್ಸ್ಪೋಜರ್ ನನಗೆ ಬೇರೆ ಯಾವ ಸಿನಿಮಾದಲ್ಲೂ ಅಲ್ಲಿವರೆಗೂ ಸಿಕ್ಕಿರಲಿಲ್ಲ. ಆ್ಯಂಡ್ ನನಗೆ ಆ ಪಾತ್ರ ಪಾತ್ರದ ತೂಕ ಹೇಗಿತ್ತು ಅಂತಂದರೆ, ಅದು ನೆಗೆಟಿವ್ ರೋಲ್ ಆದರೂ ನನಗೊಂದು ರೆಕಗ್ನಿಷನ್ ಅಂತೂ ಪಕ್ಕಾ ತಂದು ಕೊಡುತ್ತೆ. ಈ ಸಿನಿಮಾ ಆ ಮಟ್ಟದ ಹಿಟ್ಟಾಗತ್ತೆ ಇನ್ನೊಂದು ನನಗೆ ಅಷ್ಟೊಂದು ಬಂದಿರಲಿಲ್ಲ. ನನ್ನ ಮಟ್ಟಿಗೆ ಮಾತ್ರ ಸೀಮಿತವಾಗಿ ಹೇಳ್ಕೋಬೇಕು ನಟನಾಗಿ ಅನ್ನೋದಾದರೆ, ಒಬ್ಬ ನಟನಾಗಿ ನನ್ನನ್ನು ಗುರುತಿಸ್ತಾರೆ, ಈ ಸಿನಿಮಾದಿಂದ ನನ್ನನ್ನು ಗುರುತಿಸ್ತಾರೆ ಅಂತ ಒಂದು ಒಂದು ಭರವಸೆ ಇತ್ತು. ಸೊ ಅದಾದಮೇಲೆ ಅಗೇನ್ ಯಾವ ಸಿನಿಮಾನೂ ಬರ್ ಬಂದಿರಲಿಲ್ಲ, ಶೂಟಿಂಗ್ ಮಾಡ್ತಾ ಇರಲಿಲ್ಲ, ಕೆಲಸ ಇರ್ತಿರ್ಲಿಲ್ಲ, ಸಿನಿಮಾ ರಿಲೀಸ್ ಮಾಡ್ತಾ ಇಲ್ಲ ಈ ಪ್ರೇಮು, ಅದು ಮಾಡ್ತಾಯಿದ್ದೀವಿ ಇದು ಮಾಡ್ತಾಯಿದ್ದೀವಿ ಅಂತ ಎಡಿಟಿಂಗ್ ನಡೀತು, ರೀ ರೆಕಾರ್ಡಿಂಗ್ ನಡೀತು, ರೀ ರೆಕಾರ್ಡಿಂಗೇ ಇಪ್ಪತ್ತೆಂಟು ದಿವಸ ಮಾಡಿದ್ದಾರೆ. ಸೊ ಯಾವಾಗಪ್ಪ ಈ ಸಿನಿಮಾ ಶೂಟಿಂಗ್ ರಿಲೀಸ್ ಮಾಡ್ತಾರೆ ಅಂತ ಕಾದು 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 ಡಿಸೆಂಬರ್ ಐದನೇ ತಾರೀಕು ಎರಡು ಸಾವಿರದ ಮೂರನೇ ಇಸ್ವಿನಲ್ಲಿ ಆ ಸಿನಿಮಾ ಬಂತು. ನನ್ನ ನನ್ನ ಫ್ರೆಂಡ್ ಜೊತೆಗೆ ನನ್ನ ಫ್ರೆಂಡ್ಸ್ ಜೊತೆಗೆ ಹೋಗಿದ್ದೆ ನಾನು. ನನ್ನ ಫ್ರೆಂಡು ಅವ್ರ ತಂದೆ ತಾಯಿದು ಮಾರುತಿ ಏಯ್ಟ್ ಹಂಡ್ರೆಡ್ ತಂದಿದ್ದ. ನನ್ನ ಹತ್ರ ಕಾರ್ ಇರಲಿಲ್ಲ, ಕಾರಲ್ಲಿ ಕರ್ಕೊಂಡು ಹೋಗಿದ್ದ. ಕಪಾಲಿ ಥಿಯೇಟ್ರಿಗೆ ಹೋದ್ವಿ, ಒಳಗಡೆ ಪಾರ್ಕಿಂಗ್ ಇತ್ತು. ಕಟೌಟ್ ಅಂತ ಮೊದಲನೇ ಸರ್ತಿ ನಂದು ನನ್ನ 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 ಕಟೌಟ್ ಅಂತ ಇದ್ದಿದ್ದು. ಆ್ಯಕ್ಚುಲಿ ನನ್ನ ನನ್ನ ಕಟೌಟ್ ಚಿಕ್ಕದಾಗಿತ್ತು, ಆನೆಸ್ಟಾಗಿ ಹೇಳ್ಬೇಕಂದ್ರೆ ಪ್ರೇಮ್ದು ಕಟೌಟ್ ದೊಡ್ಡದಾಗಿತ್ತು. But I mean see it didn't matter ಆವಾಗ. ಹೇ, ನಂದೇ ಒಂದು ಚಿಕ್ಕ ಕಟೌಟ್ ಇದೆ ಅನ್ನೋದೇ ಒಂದು ದೊಡ್ಡ ಮ್ಯಾಟ್ರ್ ಆಗಿತ್ತು. ಪಾರ್ಕಿಂಗ್ ಈಸಿಯಾಗಿ ಸಿಕ್ತು, ಎಲ್ಲೋ ಪಾರ್ಕಿಂಗ್ ಮಾಡಿಬಿಟ್ವಿ ಒಂದು ಏಯ್ಟ್ ಹಂಡ್ರೆಡ್ನ. ಸಿನಿಮಾ ಆಯಿತು, ಸಿನಿಮಾ ಇಂಟ್ರ ಇಂಟರ್ವಲ್ ಆಯಿತು, ನಾನು ಅಲ್ಲೇ ಕೂತ್ಕೊಂಡಿದ್ದೆ. ಸಿನಿಮಾ ಮುಗೀತು. ಸಿನಿಮಾ ಮುಗಿಸಿ ಹೊರಗಡೆ ಬರೋ ಅಷ್ಟೊತ್ತಿಗೆ ಅಲ್ಲಿ ಎಲ್ಲರೂ ರೆಕಗ್ನೈಸ್ ಮಾಡೋಕ್ಕೆ ಶುರು ಮಾಡಿದ್ರು. I don't know what happened. ಅದಾದಮೇಲೆ everything is a blur. Kapali ಥಿಯೇಟ್ರಿಂದ ಹೊರಗಡೆ ಬರೋಕ್ಕೆ ಇಪ್ಪತ್ತು ನಿಮಿಷ ತೊಗೊಂಡ್ವಿ. ಕಾರಲ್ಲಿ ಕೂತ್ಕೊಳ್ಳೋಕ್ಕೆ ಆಗ್ತಾ ಇರಲಿಲ್ಲ. ಕಾರಲ್ಲಿ ಕೂತ್ಕೊಂಡ್ರೆ ಕಾರು ಕಾರ್ನೆಲ್ಲ ಮುತ್ತು ಹಾಕ್ಕೊಂಡಿದ್ರು. ಕಾರ್ ತಟ್ತಾ ಇದ್ದಾರೆ, ಬಾಗಿಲು ಬಡಿತಾ ಇದ್ದಾರೆ. ನನ್ನ ಫ್ರೆಂಡು ಕೂಗ್ತಾ ಇದ್ದಾನೆ, ಏ ನಿನ್ನನ್ನು ಕರ್ಕೊಂಬಂದು ತಪ್ಪು ಮಾಡಿಬಿಟ್ಟೆ, ನನ್ನ ಕಾರು ನಮ್ಮ ಅಪ್ಪ ಅಮ್ಮನ ಕಾರ್ ಕಣೋ, ಹಾಳಾಗೋಗುತ್ತೆ ಕಣೋ, ಹೊಡೆದಾಕ್ಬಿಡ್ತಾರೆ ಕಣೋ ಅಂತ. ಬಟ್ ಸ್ಟಾರ್ಡಮ್ ಅಂತ ನಾನು ಹೇಳೋಕ್ಕಾಗಲ್ಲ, ಬಟ್ ಆ ಮಟ್ಟದ ಅಪ್ರಿಸಿಯೇಷನನ್ನು ಕಂಡು ಆವತ್ತು I was I was blown away. ನನಗೆ ಆ ಆ ಒಂದು ಎಕ್ಸ್ಪೀರಿಯನ್ಸ್ ಎಂದೂ ಆಗಿದ್ದಿಲ್ಲ. ಅಪ್ರಿಷಿಯೇಟ್ ಮಾಡೋ ಆಡಿಯನ್ಸಸ್ ನನಗೆ ಆಲ್ರೆಡಿ ನಾನು ಕಂಡಿದ್ದೆ, ಬಟ್ ಒಂದು ಫ್ರೆನ್ಸಿ ಅಂತಾರಲ್ಲ, ಒಂದು I mean it it was just amazing. ಒಂದು ಒಂದು ಸಾಗರದಲ್ಲಿ ತೇಲೋ ಒಂದು ಒಂದು ಅನುಭವ ಬಂದ್ಬಿಡ್ತು. ಆ್ಯಂಡ್ ಆ ಸಾಗರ ಅಭಿಮಾನಿಗಳ ಸಾಗರ ಅಂತ, ನನ್ನ ಅಭಿಮಾನಿಗಳು ಅನ್ನೋ ಅನ್ನೋದ್ರ ಫಸ್ಟ್ ಫೀಲಿಂಗ್ ಅದು. ನನಗೆ ಅಭಿಮಾನಿಗಳಾಗಿದ್ದಾರೆ, ನನ್ನ ಕೆಲಸ ಇಷ್ಟಪಟ್ಟು ಈ ಥರ ಇಷ್ಟಪಟ್ಟಿದ್ದಾರೆ, ನನ್ನ ಕೈ ಕುಲುಕಬೇಕು ಅಂತ, ಇದು ಮಾಡಬೇಕು ಅಂತ ಅಂತ ನನಗೆ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಆದಾಗ it was it was just amazing. ಆವತ್ತು ಆವತ್ತು ತುಂಬ ಹೈ ಆಗಿದ್ದೆ ನಾನು, ಆ ಆ ಕಿಕ್ಕೆ ಬೇರೆ ಇತ್ತು. ಆ್ಯಂಡ್ ಅಫ್ಕೋರ್ಸ್ ಹಿಸ್ಟ್ರಿ, ಇನ್ನೂರ ನಲ್ವತ್ತು ದಿವಸ ಹತ್ತತ್ರ ಕಪಾಲಿ ಥಿಯೇಟ್ರಲ್ಲಿ ಓಡ್ತದ್ದು ಆ ಸಿನಿಮಾ. ನನಗೆ ನನ್ನ ಕರಿಯರ್ನಲ್ಲಿ ಇದುವರೆಗೂ ನನ್ನ ಬಿಗ್ಗೆಸ್ಟ್ ಹಿಟ್ ಅಂತಂದರೆ Excuse Me. ಜನರು ನನ್ನನ್ನು ಜ್ಞಾಪಕ ಇಟ್ಕೊಂಡಿರೋದು, ನನ್ನ ಬಗ್ಗೆ ಮಾತನಾಡೋದು ಅಂತಂದರೆ ಅದು ಎಕ್ಸ್ಕ್ಯೂಸ್ ಮೀಯಿಂದ. ಸೊ ಅದೊಂದು ನನ್ನ ಹಣೆಯಲ್ಲಿ ಬರೆದಿತ್ತದು, ದಟ್ ಆ ಸಿನಿಮಾಯಿಂದ ನನಗೆ ಒಂದು ಒಳ್ಳೆ ರೆಕಗ್ನಿಷನ್ ಸಿಗುತ್ತೆ ಅಂತ, ದೇವ್ರ ದಯೆಯಿಂದ, ಅಭಿಮಾನಿಗಳ ದಯೆಯಿಂದ that was possible. And ಅದೇ ಎರಡು ವರ್ಷ ಅದಕ್ಕೆ ಅದಕ್ಕೆ ಎರಡು ವರ್ಷದ ಹಿಂದೆ ನಾನು ಸಿನಿಮಾ ಮಾಡ್ತೀನಿ ಅಂತಲೇ ಅಂದ್ಕೊಂಡಿರಲಿಲ್ಲ. ಮೊದಲನೇ ಸಿನಿಮಾ ಮಾಡಿದಾಗ ಎರಡನೇ ಸಿನಿಮಾ ಮಾಡ್ತಾರೆ, ನನ್ನನ್ನು ಯಾರಾದರೂ ಕರೀತಾರೆ ಅನ್ನೋ ಒಂದು ಭರವಸೆ ಇರಲಿಲ್ಲ. Suddenly I was I was being spoken about, I was being written about. Cinema ಪತ್ರಿಕೆಗಳಲ್ಲಿ ಇದರಲ್ಲಿ ನನ್ನ ಬಗ್ಗೆ ಬರೀತಾಯಿದ್ರು ಜನರು. ನಾನೆಲ್ಲೋ ಹೊರಗಡೆ ಹೋದಾಗ ತಕ್ಷಣ ಗುಂಪು ಕಟ್ಟೋರು, ನನ್ನ ಮಾತಾಡ್ಸೋರು, ಭೇಷ್ ಅನ್ನೋರು. ಅದು that that experience was something else. Excuse Me ಹಲವಾರು ಕಾರಣಗಳಿಗೆ ನನಗೆ ನನ್ನ ಜೀವನದಲ್ಲಿ ತುಂಬ ಒಂದು ಒಂದು ಪ್ರಮುಖವಾದ ಜಾಗ ಹಿಡ್ಕೊಂಡಿರುತ್ತೆ. ಬಟ್ ಅದು ನನಗೆ ಅದು ಒಂದು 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 ಮಟ್ಟದ it put me on the map ಅಂತ ಹೇಳ್ತಾರಲ್ಲ, something puts you on the map ಅಂತಾರಲ್ಲ, ಆ ರೀತಿಯಲ್ಲಿ ಓಕೆ ಈ ಹುಡುಗ ಆ್ಯಕ್ಟ್ ಮಾಡಬಲ್ಲ, ಒಬ್ಬ is a good actor ಅಂತ ಸಾವಿರಾರು ಜನದ ಬಾಯಲ್ಲಿ ಕೇಳೋಕ್ಕೆ ಬಂದಾಗ, ಗುರು ನಾನು ಕೆಲಸ ಮಾಡಿದ್ದಕ್ಕೂ ಸಾರ್ಥಕ ಅಂತ ಅನ್ಸುತ್ತಲ್ಲ, ಆ ಫೀಲಿಂಗ್ ನನಗೆ Excuse Me ಸಿನಿಮಾಯಿಂದ ಬಂತು. ಸೊ ಫಾರ್ that ನಾನು ಸುರೇಶ್ ಅವ್ರಿಗೆ, ಪ್ರೇಮ್ ಅವ್ರಿಗೆ, ಅಜಯ್, ರಮ್ಯಾ ಎಲ್ರಿಗೂ I am I am very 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 grateful. I am I am thankful to God. ದೇವ್ರ ದಯೆಯಿಂದ ಆ ಸಿನಿಮಾ ನನ್ನ ಪಾಲಿಗೆ ಬಂತು. ಆ್ಯಂಡ್ ಆ ಅವಕಾಶನ ಉಪಯೋಗಿಸ್ಕೊಳ್ಳೋ ಶಕ್ತಿ ದೇವ್ರು ನನಗೆ ಕೊಟ್ಟರು, ಅದ್ರ ಬಗ್ಗೆ I am very thankful.